ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ಇದೊಂದು ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಹೇಳಿ.
ಇದು ವೈಟ್ ಕಲರ್ದು.
ಹೌದು ಸರ್.
ಮಾಡಲ್ ಎಷ್ಟಿದು?
ಸರ್, ಅದು 16.
ಓನರ್ಶಿಪ್ ಎಷ್ಟಾಯ್ತು?
Owner third sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ರನ್ನಿಂಗ್ ಇದೆ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ ಇದು?
ಇಲ್ಲ ಸರ್, ಬೇಕು ಅಂದ್ರೆ ಮಾಡ್ಕೊಡ್ತೀನಿ.
ಲೋನ್ ಇಲ್ಲ ಅಂದ್ರೆ ಬೇಗ ನಿಮ್ಮ ಕಡೆ ಲೋನ್ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿದು?
1.5 ಓಡಿದೆ ಸರ್.
ಟೈರ್ಗಳನ್ನು?
ಸರ್, ಇದೆ ಸರ್, ಫ್ರೆಶ್ ಟೈರ್ಗಳು ನಾಲ್ಕು.
ನಾಲ್ಕು ಪ್ರೆಸ್ ಆಯ್ತಾ?
ಹೌದು ಸರ್.
ಯಾವುದು, 1.7, 1.3 ಇದು?
ಅದು ಸರ್ 1.5.
1.5 ಬರ್ತದೆ ಇದು?
5 ಬರುತ್ತೆ.
1.5 ತೊಟ್ಟಿ ಎಷ್ಟು ಬರ್ತದೆ ಇದು?
1.5 ಅಂದರೆ ಸರ್, ಅದು ಎಕ್ಸ್ಟ್ರಾ ಲಾಂಗಲ್ಲಿ ಫಸ್ಟ್ ವರ್ಷನ್ ಬಂದಿದ್ದು.
ಹಾಂ ಹಾಂ ಹಾಂ
2 ಅಡಿ ಉದ್ದ ಬರುವಂಥದ್ದು 1 ಅಡಿ ಉದ್ದ ಬಂದಿರುತ್ತೆ.
ಹೌದಾ?
ಹ್ಞೂ.
ಇದರೊಳಗೆ ಮ್ಯೂಸಿಕ್ ಪ್ಲೇಯರ್ ಐತೆ ಏನಾದ್ರು ಹಾಕ್ಸಿದ್ರೆ ಎಕ್ಸ್ಟ್ರಾ ಗಾಡಿಗೆ?
ಇಲ್ಲ ಸರ್, ಆ ಥರದ್ದೇನಿಲ್ಲ.
ಆ ಥರ ಏನಿಲ್ಲ. ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಚಿಕ್ಕಮಗಳೂರು.
ಗಾಡಿ ಡೆಂಟು ಕ್ರ್ಯಾಚಸ್ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ ಸರ್.
ಚಿಕ್ಕಮಗಳೂರು ಲೋಕಲ್ ಏನಾ?
ಹೌದು ಸರ್.
ಓಕೆ ಓಕೆ ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಏನು ಸರ್?
ರೇಟ್ ಎಷ್ಟು ಹೇಳ್ತೀರಾ ಅಮೌಂಟು?
ಸರ್, ರೇಟ್ ಅದಕ್ಕೆ 6 ಲಕ್ಷ ಹೇಳ್ತೇನೆ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋಣ ಅಂತ.
6 ಲ್ಯಾಕ್ ಹೇಳ್ತಿದ್ದೀರಾ?
ಹೌದು ಸರ್.
ಲೋನ್ ಎಲ್ಲಿವರೆಗೆ ಆಗ್ತದೆ ಇದು ಗಾಡಿಗೆ?
ಲೋನ್ ಒಂದು 5 ಲಕ್ಷ ಲೋನ್ ಆಗುತ್ತೆ ಸರ್.
ಒಂದು 5 ಲಕ್ಷ ಲೋನೇ ಆಗ್ತದಾ?
ಹೌದು ಸರ್.
ಇನ್ನೊಂದು ಲಕ್ಷ ಡೌನ್ ಪೇಮೆಂಟ್ ಗಾಡಿ ಕೊಡ್ತೀರಾ?
ಹೌದು ಸರ್.
ಲೋನ್ ಆಪ್ಷನ್ ಆಲ್ ಓವರ್ ಕರ್ನಾಟಕ ಆಯ್ತಲ್ಲ?
ಹೌದು ಸರ್.
ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೆ ಮಾಡ್ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ ಈಗ 6 ಲ್ಯಾಕ್ ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ಇದು?
ಸರ್, ಇಲ್ಲ, ಫೈನಲ್ ಏನಿಲ್ಲ, ಚೂರು ಹೆಚ್ಚು ಕಮ್ಮಿ ಕೊಡ್ತೀನಿ ಬಂದರೆ.
ಫೈನಲ್ ಏನಿಲ್ಲ, ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಆಗುತ್ತೆ.
6 ಲಕ್ಷ ಹೇಳ್ತಿದ್ದೀರಾ?
ಹೌದು ಸರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್. Okay sir.
Okay, thank you.
Okay.